ಇನ್ನು ಕಳೆದ ಬಾರಿಗಿಂತ ಕಡಿಮೆ ಅಂತರದಲ್ಲಿ ಪ್ರಧಾನಿ narendra modi ಗೆದ್ದಿದ್ದಾರೆ. ಅಂದ್ರೆ ಈ ಬಾರಿ ಕೂಡ ಪ್ರಧಾನಿ ಹುದ್ದೆಗೆ ರೇಸ್ನಲ್ಲಿರುವಂತವರು ಇವರೇ ಪ್ರಧಾನಿ ಆಗ್ತಾರೆ ಅನ್ನುವಂತ ಒಂದಷ್ಟು ನಿಚ್ಚಳ ಅಂಕಿಅಂಶಗಳೊಂದಿಗೆ bjp ಹೋಗ್ತಾ ಇದೆ. ವಾರಣಾಸಿಯಲ್ಲಿ ಪ್ರಧಾನಿ narendra modi ಗೆಲುವನ್ನ ಸಾಧಿಸಿದ್ದಾರೆ. ಆದ್ರೆ ಕಳೆದ ಅಂಕಿಅಂಶಗಳಿಂದ ಈ ಬಾರಿ ಕಡಿಮೆ ಅಂತರದಲ್ಲೇ ಗೆಲುವನ್ನ ಪಡ್ಕೊಂಡಿದ್ದಾರೆ. ಮೋದಿಗೆ ತೀವ್ರ ಪೈಪೋಟಿಯನ್ನ congress ನ ಅಜಯ್ ರಾವ್ ಅವರು ನೀಡಿದ್ರು. ಕಳೆದ ಬಾರಿ ನಾಲ್ಕು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಅಂತರದಲ್ಲಿ ಗೆದ್ದಿದ್ರು. ಆದ್ರೆ ಈಗ ಒಂದು ಪಾಯಿಂಟ್ ಐದು ಎರಡು ಲಕ್ಷ ಮತಗಳ ಅಂತರದಲ್ಲೇ narendra modi ಗೆದ್ಬಿಟ್ಟಿದ್ದಾರೆ. ಕಳೆದ ಬಾರಿಯ ನಾಲ್ಕು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಮತಗಳೇನಿದ್ದಾವೆ ಅದ್ರಗಿಂತ ಕಡಿಮೆ ಅಂತರದಲ್ಲಿ, ಅಂದ್ರೆ ಮೂರು ಲಕ್ಷ ಮತಗಳು ಹೆಚ್ಚಿಗೆ ಬಿದ್ದಿದ್ದಾವೆ ಈ ಬಾರಿ. ಈ ಬಾರಿ ಮೋದಿ ಗೆಲುವಿನ ಅಂತರದಲ್ಲಿ ಭಾರಿ ಕುಸಿತ ಆಗಿರೋದ್ರಿಂದ, ಅಂದ್ರೆ ಮೋದಿ ಅವರ ಪರವಾಗಿರುವಂತ ಅಲೆ ಇನ್ನೂ ಕೂಡ ವಾರಣಾಸಿಯಲ್ಲಿ ಕಡಿಮೆ ಆಗಿಲ್ಲ ಅನ್ನೋದು ಈ ಅಂಕಿ ಅಂಶಗಳಿಂದ ಗೊತ್ತಾಗ್ತಾ ಇದೆ. ಕಳೆದ ಬಾರಿ ಅವರ ಗೆಲುವಿನ ಅಂತರ ಅಂದ್ರೆ ಮತಗಳ ಅಂತರ ಹೆಚ್ಚಿತ್ತು. ನಾಲ್ಕು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಮತಗಳ ಅಂತರದಲ್ಲಿ ಅವ್ರು ಗೆದ್ಕೊಂಡಿದ್ರು. ಅಂದ್ರೆ ವೋಟ್ ಶೇರಿಂಗ್ ಅಷ್ಟ ಅಲ್ಲಿ ಆಗಿತ್ತು. ಆದ್ರೆ ಈಗ ಈ ಬಾರಿ ಅವ್ರ ಗೆಲುವನ್ನ ನೋಡ್ತಾ ಇರೋದಾದ್ರೆ ಒಂದು ಪಾಯಿಂಟ್ ಐದು ಎರಡು ಲಕ್ಷ ಮತಗಳ ಅಂತರ, ಅಂದ್ರೆ ಅಂತರ ಇಲ್ಲಿ ಬಹಳಷ್ಟು ಕಡಿಮೆ ಆಗಿದೆ. ಅಂದ್ರೆ ಸಾಕಷ್ಟು ಬದಲಾವಣೆಗಳು ವಾರಣಾಸಿ ಕ್ಷೇತ್ರಗಳಲ್ಲಿ ಪ್ರಧಾನಿ narendra modi ಪರವಾಗಿನೇ ಇದ್ದಾವೆ ಅಂತ. ಅಂದ್ರೆ ಹಿಂದಿನ ಡೇಟಾವನ್ನ ನೋಡ್ತಾ ಹೋಗೋದಾದ್ರೆ ಹಿಂದಿನ ಡೇಟಾಗೂ ಈಗಿನ ಡೇಟಾಗೂ ಬಹಳಷ್ಟು ವ್ಯತ್ಯಾಸ ಇದೆ. ಮೂರು ಮೂರುವರೆ ಲಕ್ಷ ಮತಗಳ ಅಂತರ ಕುಸಿತ ಆಗಿದೆ. ಹಾಗಾಗಿ ಪ್ರಧಾನಿ ಮೋದಿಯವರು ಈಗ ಕಡಿಮೆ ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಮೊದಮೊದಲು ಸಾಕಷ್ಟು ಪೈಪೋಟಿಯನ್ನ ಕೊಟ್ಟರು congress ನ ಅಜಯ್ ರಾವ್ ಅವರು. ಹಾಗಿದ್ರು ಕೂಡ ಈಗ ಗೆದ್ದಿರುವಂತದ್ದು ಪ್ರಧಾನಿ ಮೋದಿಯವರೇ. ಅದರಲ್ಲೂ ಕೂಡ ಅಂತರ ಕಡಿಮೆ ಆಗಿರೋದ್ರಿಂದ ಪ್ರಧಾನಿ ಮೋದಿ ಅವರಿಗೆ ವಾರಣಾಸಿಯಲ್ಲಿ ಆ ಜನಪ್ರಿಯತೆ ಇನ್ನೂ ಕಡಿಮೆ ಆಗಿಲ್ಲ ಅನ್ನೋದನ್ನ ಈ ಅಂಶಗಳು ತೋರಿಸ್ತಾ ಇದ್ದಾವೆ. ಕಳೆದ ಬಾರಿಗಿಂತ ಅವರು ಕಡಿಮೆ ಅಂತರದಲ್ಲಿ ಗೆದ್ದಿರೋದ್ರಿಂದ congress ನ ಅಜಯ್ ರಾವ್ ಅವರು ಕೂಡ ಮೊದಲ ಸುತ್ತು ಎರಡನೇ ಸುತ್ತಿನಲ್ಲಿ ಹೆಚ್ಚು ಮತಗಳನ್ನೇ ಗಳಿಸ್ತಾ ಇದ್ರು. ಕೇವಲ ಮೂರ್ ಸಾವಿರ ಮತಗಳ ಅಂತರ ಪ್ರಧಾನಿ narendra modi ಅವರು ಮತ್ತೆ ಅಜಯ್ ರಾವ್ ಅವರ ನಡುವೆ ಇತ್ತು. ಆದ್ರೆ ಈಗ ಏಕಾಏಕಿಯಾಗಿ ಅಜಯ್ ರಾವ್ ಅವರ ಮತಗಳ ಅಂತರ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಪ್ರಧಾನಿ narendra modi ಅವರೇನಿದ್ದಾರೆ ಹೆಚ್ಚು ಮತಗಳನ್ನ ಪಡ್ಕೊಂಡು ಮತಗಳ ಅಂತರವನ್ನ ಕಡಿಮೆ ಮಾಡಿಕೊಂಡು ಗೆಲುವನ್ನ ಸಾಧಿಸಿದ್ದಾರೆ ತಮ್ಮ ಸ್ವಕ್ಷೇತ್ರ ವಾರಣಾಸಿಯಲ್ಲಿ.